ಚಾನಲ್. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಿಂದಿನ ಸಂಚಿಕೆಯಲ್ಲಿ ಬೆಸ್ಟ್ ಜೋಡಿ ಶೋಗೆ ಬಂದಿರ್ತಾರೆ. ಅಲ್ಲಿ ಫಸ್ಟ್ ಟಾಸ್ಕ್ ಅಂತ ನಿಮ್ ನಿಮ್ಗೆ ಏನೇನ್ ಟ್ಯಾಲೆಂಟ್ ಇದೆ ಅಂತ ಹೇಳಿ ಅಂತ ನಿರೂಪಕಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ರೋಹಿಣಿ ಮೇಕಪ್ ಮಾಡೋದು, ಶ್ರುತಿ ಡಬ್ಬಿಂಗ್, ಹಾಗೆ ಮೀನಾ ಹೂ ಕೊಟ್ಟೋದು, ಕಣ್ಣು ಮುಚ್ಕೊಂಡು ಬೇಕಾದ್ರೆ ಹೂ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಅವ್ರ ಮೂರು ಜನರಿಗೂ ಟಾಸ್ಕ್ ಕೊಟ್ಟು ಅದನ್ನ ಅವ್ರೆಲ್ರು ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನಂತರ ಏನಾಗುತ್ತೆ ಅಂತ ನೋಡೋಣ. ನಂತರ ಸೆಕೆಂಡ್ ರೌಂಡ್ ಅಂತ ನಿರೂಪಕಿ ಹೇಳ್ತಾಳೆ. ಸೆಕೆಂಡ್ ರೌಂಡ್ ಅಲ್ಲಿ ನೀವು ನಿಮ್ ಪಾರ್ಟ್ನರ್ ನ ಕರ್ಕೊಂಡು ಸ್ಟೇಜ್ ಮೇಲೆ ಬಂದು ಎದುರು ಬದ್ರು ಕುತ್ಕೊಂಡು ಅವ್ರ ಕೈ ಹಿಡ್ಕೊಂಡು ನಿಮ್ ಮನ್ಸಲ್ಲಿ ಏನ್ ಫೀಲಿಂಗ್ ಬರುತ್ತೆ ಅದನ್ನ ಅವರಿಗೆ ಹೇಳ್ಬೇಕು ಅಂತ ನಿರೂಪಕಿ ಮಾಡೋ ಹುಡುಗಿ ಹೇಳ್ತಾರೆ. ಆಗ ಸೂರ್ಯ ಯಾರು ನೋಡ್ಕೊಂಡು ಹೇಳ್ಬೇಕು ಅಂತ ಕೇಳ್ತಾನೆ. ಆಗ ಇನ್ಯಾರನ್ನ, ನಿಮ್ ನಿಮ್ ವೈಫ್ ನೋಡ್ಕೊಂಡೇ ಹೇಳ್ಬೇಕು ಅಂತ ನಿರೂಪಕಿ ಹುಡುಗಿ ಹೇಳ್ತಾಳೆ. ನಂತರ ಮನೋಜ್ ಮತ್ತೆ ರೋಹಿಣಿನ ಸ್ಟೇಜ್ ಮೇಲೆ ಕರೀತಾರೆ. ಮನೋಜ್ ರೋಹಿಣಿ ಕೈ ಹಿಡ್ಕೊಂಡು, ರೋಹಿಣಿ ನನ್ ಹೆಂಡತಿ, ಅವಳು ನನ್ಗೆ ಏಂಜಲ್ ತರ. ನಾನು ಹೋಪ್ಲೆಸ್ ಆಗಿರೋ ಟೈಮ್ ಅಲ್ಲಿ ನಾವಿಬ್ರು ಇಷ್ಟಪಟ್ಟು ಮದ್ವೆ ಆದ್ವಿ. ಆಮೇಲೆ ನನ್ ಜೀವನದಲ್ಲಿ ನನ್ಗೆ ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ನಂಬಿಕೆ ಬಂತು. ನಾನ್ ಏನೇ ಮಾಡಿದ್ರು ಅದೆಲ್ಲಾನು ರೋಹಿಣಿಯಿಂದಾನೆ. ನಮ್ಮಿಬ್ರು ಮಧ್ಯೆ ಯಾವ ಮುಚ್ಚು ಮರೆನೂ ಇಲ್ಲ. ರೋಹಿಣಿ ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಂತ ಮನೋಜ್ ಹೇಳ್ತಿರುವಾಗ ರೋಹಿಣಿಗೆ ಏನೋ ಒಂಥರ ಬ್ಯಾಡ್ ಫೀಲಿಂಗ್ ಆಗ್ತಾ ಇರತ್ತೆ. ನಂತರ ಮನೋಜ್, ಅವಳು ನನ್ನ ಹತ್ರ ಯಾವ ವಿಷಯನೂ ಇಲ್ಲಿ ತನಕ ಮುಚ್ಚಿಟ್ಟಿಲ್ಲ, ಮುಂದೆ ಮುಚ್ಚಿಡೋದು ಇಲ್ಲ. ಚಿಕ್ಕ ಚಿಕ್ಕ ವಿಷಯನೂ ನನ್ನ ಹತ್ರ ಅವಳು ಶೇರ್ ಮಾಡ್ಕೊಂತಾಳೆ. ನಮ್ಮಿಬ್ರು ಮಧ್ಯೆ ಅಷ್ಟೊಂದು ನಂಬಿಕೆ ಇದೆ, ಅವಳು ಎಲ್ಲಾನು ನನ್ನ ಹತ್ರ ಶೇರ್ ಮಾಡ್ಕೊಂಡೇ ಮಾಡ್ಕೊಂತಾಳೆ, ಅವಳು ಹಿಂದೆ ನಾನಿಲ್ಲ ಅಂತ ಮನೋಜ್ ಹೇಳ್ಬೇಕಾದ್ರೆ ರೋಹಿಣಿ ಪಟ್ ಅಂತ ಎದ್ನಿತ್ತು ಮನೋಜ್ ಬಾಯಿಗೆ ತನ್ನ ಕೈನ ಅಡ್ಡ ಇಡ್ತಾಳೆ. ಮನೋಜ್ ಸಾಕು, ಈ ಮೂಮೆಂಟ್ ನ ನಾನು ಯಾವತ್ತೂ ಮರೆಯೋದಿಲ್ಲ. ಇಂಥ ಗಂಡನ್ ಪಡಿಬೇಕಾದ್ರೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ರೋಹಿಣಿ ಹೇಳ್ತಾರೆ. ನಂತರ ಇಷ್ಟು ಶ್ರುತಿ ಮತ್ತೆ ರವಿ ಸ್ಟೇಜ್ ಮೇಲೆ ಬರ್ತಾರೆ. ನಂತರ ರವಿ ಶ್ರುತಿ ಕೈ ಹಿಡ್ಕೊಂಡು, ಇವಳು ನನ್ ಹೆಂಡತಿ, ನನ್ ಲವ್ವರ್, ನನ್ ಫ್ರೆಂಡ್ ಎಲ್ಲಾನು ಇವಳೇನೆ. ನಾವಿಬ್ರು ಪ್ರೀತಿ ಮದ್ವೆ ಆಗಿದ್ದು, ತಂದೆ ತಾಯಿನ ಬಿಟ್ಟು ಮದ್ವೆ ಆಗೋಣ ಅಂತ ನನ್ನಲ್ಲಿ ಕಾನ್ಫಿಡೆನ್ಸ್ ತುಂಬಿದ್ದೇ ಶ್ರುತಿ. ಅವಳು ಯಾರಿಗೂ ಹೆದ್ರೋದಿಲ್ಲ, ನ್ಯಾಯ ಎಲ್ಲಿರುತ್ತೆ ಆ ಕಡೆ ಅವಳು ಫುಲ್ ಸಪೋರ್ಟ್ ಅಲ್ಲೇ ಇರ್ತಾಳೆ. ನಮ್ಮಮ್ಮಂಗೆ ಮೂರ್ ಜನ ಮಕ್ಳು, ಹಾಗೆ ನನ್ನ ಹೆಂಡತಿನೂ ಹಾಗೆ ನನ್ಗೆ ಮೂರ್ ಜನ ಮಕ್ಳನ್ನ ಹೆತ್ಕೊಟ್ರೆ ನಮ್ ಲೈಫ್ ಸೂಪರ್ ಆಗಿರುತ್ತೆ ಅಂತ ರವಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಶ್ರುತಿ ಕೋಪ ಮಾಡ್ಕೊಂಡು ಥಟ್ ಅಂತ ಎದ್ ನಿಂತ್ಕೊಂಡು, ನಿಜವಾಗ್ಲೂ ಖುಷಿಯಾಗಿರುತ್ತ ರವಿ ಅಂತ ಶ್ರುತಿ ಕೇಳ್ತಾರೆ. ಹೌದು, ಉದ್ದಾರ್ ಮಕ್ಳನ್ನ ನೀನ್ ಹೆತ್ಕೊಟ್ರೆ ನಮ್ ಲೈಫ್ ಸೂಪರ್ ಆಗಿರುತ್ತೆ ಅಂತ ರವಿ ಹೇಳ್ತಾನೆ. ಸ್ಟಾಪ್ it Ravi, ಮಗು ಬಗ್ಗೆ ನನ್ನ ಹತ್ರ ಒಂದ್ ಪರ್ಮಿಷನ್ ಕೇಳ್ದೆ ಅದ್ ಹೇಗೆ ನೀನ್ ಒಬ್ನೇ ಡಿಸಿಷನ್ ತಗೊಂಡೆಲ್ಲ ನನ್ ಜೀವನದಲ್ಲಿ ನಡೆಯಲ್ಲ ರವಿ, ನನ್ನ ಹತ್ರ ಏನು ಕೇಳ್ದೆ ನಿನಗ್ ನೀನೇ ಡಿಸಿಷನ್ ತಗೋಬೇಡ ಅಂತ ಶ್ರುತಿ ರವಿ ಮೇಲೆ ಜಗಳಕ್ಕೆ ಬಿದ್ದಿರ್ತಾಳೆ ಸ್ಟೇಜ್ ಮೇಲೆ. ಅದನ್ನ ನೋಡ್ಕೊಂಡು ಎಲ್ರಿಗೂ ಶಾಕ್ ಆಗುತ್ತೆ. ಕೆಳಗಡೆ ಸೂರ್ಯ, ಇದೇನ್ ಮೀನಾ ಅವನ್ ಪಾಪುಡಿ ರವಿ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿರ್ತಾಳೆ ಅಂತ ಹೇಳಿದಾಗ ಇರಿ ನೋಡೋಣ ಏನಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ರವಿ, ಯಾಕ್ ಶ್ರುತಿ ಇಷ್ಟೊಂದು ಕೋಪ ಮಾಡ್ಕೊಂತಿದ್ಯಾ ಅಂತ ಹೇಳಿದಾಗ, ಕೋಪ ಬರ್ದೇ ಇರುತ್ತಾ, ಮತ್ತೆ ನನ್ಗೆ ಕೋಪ ಬರ್ದೇ ಇರುತ್ತಾ, ನೀನು ನನ್ನ ಹತ್ರ ಕೇಳ್ದೆ ಯಾಕೆ ಈ ತರ ಡಿಸಿಷನ್ ತಗೊಂಡ್, ಅದೆಲ್ಲ ನಡೆಯಲ್ಲ ರವಿ. ಆಗ ಶ್ರುತಿ, ನೀನು ತುಂಬಾನೇ ಟೆನ್ಷನ್ ಮಾಡ್ಕೊಂತಿದ್ಯಾ, ಟೆನ್ಷನ್ ಮಾಡ್ಕೋಬೇಡ, ಕೂಲ್ ಆಗಿರು ಅಂತ ರವಿ ಹೇಳ್ತಾನೆ. ಆಗ ಇಲ್ಲ ರವಿ, ನೀನ್ ಕೇಳಿದ್ದು ನನ್ಗೆ ಇಷ್ಟ ಆಗಿಲ್ಲ, ನನ್ ಗಂಡ ನನ್ನ ಹತ್ರ ಕೇಳ್ದೆ ಡಿಸಿಷನ್ ತಗೊಂಡಿರುವಾಗ ನನ್ಗೆ ಕೋಪ ಬರ್ದೇ ಇರುತ್ತಾ, ನೀನು ನನ್ ಜೀವನದಲ್ಲಿ ಸ್ಪೆಷಲ್ ವ್ಯಕ್ತಿನೇ, ಹಾಗಂತ ಇನ್ನೆಲ್ಲಾ ನಿರ್ಧಾರಗಳನ್ನ ನಾನು ಒಪ್ಪಕ್ಕಾಗಲ್ಲ, ಇದೊಂದು ಹೆಲ್ದಿ ಆರ್ಗ್ಯುಮೆಂಟ್, ಅದನ್ ಬಿಟ್ಟು ನಮ್ಮಿಬ್ರ ಮಧ್ಯೆ ಪರ್ಸನಲ್ ಆಗಿ ಏನು ಜಗಳ ನಡೆದಿಲ್ಲ, thank you ನಮ್ಮಿಬ್ರು ಮಾತು ಇಷ್ಟು ತನಕ ಕೇಳಿಸ್ಕೊಂಡಿದ್ದಕ್ಕೆ ಅಂತ ಹೇಳ್ಬಿಟ್ಟು ಶ್ರುತಿ ಸ್ಟೇಜ್ ಇಂದ ಕೆಳಗಡೆ ಇಳಿದಾಗ ರವಿ ಬೇರೆ ದಾರಿ ಇಲ್ಲದೆ ಅವಳ ಹಿಂದೆನೆ ಬರ್ತಾನೆ. ನಂತರ ನಿರೂಪಕಿ ನೆಕ್ಸ್ಟ್ ಸೂರ್ಯ ಮತ್ತೆ ಮೀನಾ ಅವರು ಅಂತ ಹೇಳಿದಾಗ ಸೂರ್ಯ ಬಂದು ಸ್ಟೇಜ್ ಮೇಲೆ ಚೇರ್ ಮೇಲೆ ಕೂರ್ತಾನೆ. ಈ ಕಡೆ ಮೀನಾ ಬಂದು ಅವನ ಎದುರುಗಡೆ ಕೂತಾಗ ಸೂರ್ಯ ಮೀನನ್ ಎರಡೂ ಕೈ ಹಿಡ್ಕೊಂಡು ಕಣ್ಣನ್ನೇ ನೋಡ್ತಾ ಇರ್ತಾನೆ. ಯಾಕ್ರಿ ಈ ರೀತಿ ನನ್ ಮುಖನೇ ನೋಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ನಿನ್ ಕಣ್ಣೇ ನನ್ಗೆಲ್ಲಾನು ಹೇಳ್ತಾ ಇದೆ ಮೀನಾ, ನಿನ್ ಕಣ್ಣಲ್ಲಿ ನನ್ಗೋಸ್ಕರ ಅಷ್ಟು ಪ್ರೀತಿ ತುಂಬಿದೆ. ಹಾಗಿರುವಾಗ ನಾನು ಮಾತಾಡೋ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಅಷ್ಟೊಂದು ಪ್ರೀತಿ ಆ ಕಣ್ಣಲ್ಲೇ ನನಗೆ ಸಿಕ್ತಿದೆ ಅಂತ ಸೂರ್ಯ ಇಬ್ರು ನಿಧಾನಕ್ಕೆ ಮೀನಾ ಮಾತಾಡ್ಕೊಂತ ಇರ್ತಾರೆ. ಈ ಕಡೆ ನಿರೂ ನಿರೂಪಕಿ ನೀವಿಬ್ರೇ ಮಾತಾಡ್ಕೊಳ್ಳೋದಲ್ಲ, ನಮ್ಗೂ ಕೇಳೋ ತರ ಮಾತಾಡ್ಬೇಕು ಅಂತ ಹೇಳ್ತಾರೆ. ನಂತರ ಅದು ಅಂತ ಸೂರ್ಯ ಹೇಳಕ್ ಬರೋನು ನಾನೇ ನಾನೇ ಮಾತಾಡ್ತೀನಿ ಅಂತ ಮೀನಾ ಫಸ್ಟ್ ಸ್ಟಾರ್ಟ್ ಮಾಡ್ತಾಳೆ. ನಾನ್ ಇವ್ರನ್ನ ಮೊದಲನೇ ಸಾರಿ ನೋಡಿದಾಗ ನನ್ಗೆ ಇವ್ರು ರೌಡಿ ಅಂತ ಅನ್ಸಿದ್ರು. ಸಮಯ ಸಂದರ್ಭ ಇವ್ರನ್ನೇ ಮದ್ವೆ ಆಗಿ ಅವ್ರ ಮನೆಗೆ ಹೋಗೋ ಪರಿಸ್ಥಿತಿ ಬಂತು. ಮೊದ್ಲು ಮೊದ್ಲು ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ನನಗೆ ತುಂಬಾನೇ ಕಷ್ಟ ಆಯ್ತು. ನಂತರ ಇವ್ರು ತುಂಬಾ ಒಳ್ಳೆ ವ್ಯಕ್ತಿ ಅಂತ ನನ್ಗೆ ಅರ್ಥ ಆಯ್ತು. ಮೊದ್ಲು ಮೊದ್ಲು ಯಾಕಪ್ಪ ಇವ್ರನ್ನ ಮದ್ವೆ ಆಗ್ತೀನಿ ಆಗಿದ್ದೆ ಅಂತ ಅನಿಸ್ತಿತ್ತು. ಆದ್ರೆ ಹೋಗ್ತಾ ಹೋಗ್ತಾ ಇಂಥ ಒಳ್ಳೆ ವ್ಯಕ್ತಿನ ಮದ್ವೆ ಆದೆ ಅನ್ನೋ ನಂಬಿಕೆ ಹುಟ್ಟು. ಇವ್ರು ಬೇರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಚೆನ್ನಾಗಿ ಹೊಡಿತಾರೆ. ಹಾಗೆ ಯಾರಾದ್ರೂ ಕಷ್ಟದಲ್ಲಿದ್ರೆ ಅವರಿಗೆ ತುಂಬಾನೇ ಸಹಾಯ ಮಾಡ್ತಾರೆ. ಇವ್ರು ಇವ್ರ ಮನ್ಸು ಅಪರಂಜಿ ಇದ್ದ ಹಾಗೆ. ಇಂಥ ವ್ಯಕ್ತಿನ, ಒಳ್ಳೆ ವ್ಯಕ್ತಿನ ಮದ್ವೆ ಆಗಿದ್ದು ನನ್ ಪುಣ್ಯ. ನನಗೆ ಅಪ್ಪ ಇಲ್ಲ, ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಾರೆ. ಆಗ ನನ್ಗೆ ತುಂಬಾ ಒಂಟಿ ಫೀಲಿಂಗ್ ಅನಿಸ್ತಿತ್ತು. ಆದ್ರೆ ಇವ್ರನ್ನ ಮದುವೆ ಆದ್ಮೇಲೆ ಆ ನೋವು ಸ್ವಲ್ಪ ಸ್ವಲ್ಪನೇ ನನ್ನಿಂದ ದೂರ ಆಗ್ತಾ ಬಂತು. ಇವ್ರು ನಮ್ಮ ಅಪ್ಪನ್ ತರನೇ ನನ್ನನ್ನ ತುಂಬಾ ಪ್ರೀತಿಯಿಂದ ಚೆನ್ನಾಗ್ ನೋಡ್ಕೊಂತಾರೆ. ಇತ್ತೀಚೆಗೆ ನನ್ನ ಅಪ್ಪ ನನ್ಗೆ ನೆನಪೇ ಆಗ್ತಿಲ್ಲ, ಯಾಕಂದ್ರೆ ಅಪ್ಪನ್ ತರ ಕಾಳಜಿ ಮಾಡೋ ಗಂಡ ನನ್ ಪಕ್ಕದಲ್ಲಿದ್ದಾರೆ. ಹಾಗೆ ಇವ್ರ ಜೊತೆಗಿದ್ರೆ ನನ್ಗೆ ಅಮ್ಮನೂ ನೆನಪಾಗಲ್ಲ. ನನ್ ಗಂಡನ್ ಜೊತೆಗೆ ನಾನ್ ಬದುಕಿದ್ರೆ ಅದೇ ನನ್ಗೆ ಸ್ವರ್ಗ ಅಂತ ಮೀನಾ ಹೇಳ್ತಿದ್ರೆ, ಈ ಕಡೆ ಮನೋಜ್ ಏನ್ ಇವಳು ಈ ರೀತಿ ಹೇಳ್ತಿದ್ದಾಳೆ, ಆ ಸೂರ್ಯನಿಗೆ ಏನೋ ದೊಡ್ಡದಾಗಿ ಸರ್ಟಿಫಿಕೇಟ್ ಕೊಡೋ ರೀತಿಯಲ್ಲಿ ಮಾತಾಡ್ತಿದ್ದಾಳೆ ಅಂತ ಮನೋಜ್ ರೋಹಿಣಿ ಅಂತ ಹೇಳಿದಾಗ ಸುಮ್ನೆ ಇರಿ, ಏನಾಗುತ್ತೆ ನೋಡೋಣ ಅಂತ ರೋಹಿಣಿ ಹೇಳ್ತಾರೆ. ಆಗ ಮೀನಾ ಮಾತನ್ನ ಮುಗಿಸಿದಾಗ ಸ್ವಲ್ಪ ಹೊತ್ತು ಯಾರು ಚಪ್ಪಳೆ ಚಪ್ಪಾಳೆನೆ ಹೊಡೆಯಲ್ಲ. ನಂತರ ಎಲ್ರು ಜೋರಾಗಿ ಕ್ಲಾಪ್ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿದಾಗ ಮನೋಜ್ ಮತ್ತೆ ರೋಹಿಣಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ನಿರೂಪಕಿ ಬಂದು ಈಗ ಥರ್ಡ್ ರೌಂಡ್ ಆಗಿದೆ, ಅದರಲ್ಲಿ ನಾವು ಒಬ್ಬೊಬ್ಬರಿಗೆನೆ ಪರ್ಸನಲ್ ಆಗಿರೋ ಕ್ವಶನ್ ಕೇಳ್ತೀವಿ, ಅದಕ್ಕೆ ನೀವು ಆನ್ಸರ್ ಕೊಡ್ಬೇಕು ಅಂತ ಹೇಳ್ತಾಳೆ. ಆದ್ರೆ ಇದನ್ನ ನಾನ್ ಕೇಳಲ್ಲ, ಇದನ್ನ ಜಡ್ಜಸ್ ಕೇಳ್ತಾರೆ, ಅವರಿಗೆ ನೀವು ಆನ್ಸರ್ ಕೊಡ್ಬೇಕು ಅಂತ ಹೇಳ್ತಾರೆ. ನಂತರ ಜಡ್ಜಸ್ ನಾವು ನಿಮ್ಮ ಹತ್ರ ಹೆಂಡತಿ ಸ್ಯಾಲ್ರಿ ಎಷ್ಟು ಹಾಗೆ ಗಂಡನ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತೀವಿ, ಅದನ್ನ ನೀವು ಕರೆಕ್ಟ್ ಆಗಿ ಹೇಳ್ಬೇಕು. ನಂತರ ಫಸ್ಟ್ ಶ್ರುತಿ ಮತ್ತೆ ರವಿನ ಮೇಲ್ ಕರೀತಾರೆ. ಅವರಿಗೆ ಜಡ್ಜಸ್ ಪ್ರಶ್ನೆ ಕೇಳ್ತಾರೆ. ರವಿಗೆ ಪ್ರಶ್ನೆ ಕೇಳ್ತಾರೆ, ನಿನ್ ಹೆಂಡತಿ ಸ್ಯಾಲ್ರಿ ಎಷ್ಟಪ್ಪ ಅಂತ ಕೇಳಿದಾಗ ರವಿ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿ ಶ್ರುತಿ ಕೂಡ ನನ್ ಗಂಡನ್ ಸ್ಯಾಲ್ರಿ ಎಷ್ಟು ಅಂತ ನನ್ಗೂ ಗೊತ್ತಿಲ್ಲ, ಕೇಳೋ ಪರಿಸ್ಥಿತಿ ಬಂದಿಲ್ಲ, ನಾನು ಕೇಳಲೇ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಂತರ ಈ ರೌಂಡ್ ಅಲ್ಲಿ ನೀವಿಬ್ರು ಫೇಲ್ ಆಗಿದ್ದೀರಾ, ನೆಕ್ಸ್ಟ್ ಮನೋಜ್ ಮತ್ತೆ ರೋಹಿಣಿ ಅಂತ ಹೇಳಿದಾಗ ಮನೋಜ್ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆನೆ ಇದು ನಿಮ್ದು ತಪ್ಪು ಪ್ರಶ್ನೆ, ಇದಕ್ಕೆ ನಾವು ಉತ್ತರ ಕೊಡಕ್ ಆಗೋದಿಲ್ಲ, ನಿಮ್ಗೊಂದು ಗಾದೆ ಗೊತ್ತಿಲ್ವಾ, ಗಂಡಸರು ಸಂಬಳ ಕೇಳ್ಬಾರ್ದು, ಹೆಣ್ಮಕ್ಳು ವಯಸ್ಸು ಕೇಳ್ಬಾರ್ದು ಅಂತದ್ರಲ್ಲಿ ನೀವು ಅದನ್ನೇ ಕೇಳ್ತಾ ಇದ್ದೀರಾ. ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನನ್ನ ಇನ್ಕಮ್ ನ ನಾನು ಸೀಕ್ರೆಟ್ ಆಗಿ ಎತ್ತಿಡ್ತೀನಿ, ಕ್ವಶನ್ ಗೆ ನಾವು ಆನ್ಸರ್ ಕೊಡಕ್ ಆಗಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಅಂತ ದೊಡ್ಡ ದಿಮಾಕಿಂದ ಮನೋಜ್ ಆನ್ಸರ್ ಕೊಡ್ತಾನೆ. ಆಗ ಜಡ್ಜಸ್ ಗೆ ಕೋಪ ಬಂದ್ಬಿಟ್ಟು, ಹೋ ಹಾಗ ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಾಗ ಅದೇ ರೀತಿ ಆನ್ಸರ್ ಕೊಡ್ತೀರಾ, ಹೀಗೆ ಆನ್ಸರ್ ಕೊಡ್ತೀರಾ, ನಾವ್ ಹೇಳಕ್ ಆಗಲ್ಲ ಅಂತ ಅಂತ ಕೋಪದಿಂದ ಜಡ್ಜಸ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನೋಜ ಅದು ಅದು ಅಂತ ರಾಗ ಹೇಳಿಕೆ ಶುರು ಮಾಡ್ತಾನೆ. ಆಗ ರೋಹಿಣಿ, ಅದು ಅವರು ಒಳ್ಳೆ ಬಿಸ್ನೆಸ್ ಮ್ಯಾನ್, ಅದಕ್ಕೆ ಅವರು ಎಷ್ಟು ಪ್ರಾಫಿಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸೂರ್ಯ ನಕ್ಬಿಟ್ಟು ಹೌದೌದು ಒಳ್ಳೆ ಒಳ್ಳೆ ಬಿಸ್ನೆಸ್ ಮ್ಯಾನು ಅಂತ ಹೇಳ್ತಾನೆ. ಆಗ ರವಿ, ಏ ಸೂರ್ಯ ಸುಮ್ನಿರೋ ಅಂತ ಬೈತಾನೆ. ನಂತರ ಮನೋಜ್ ಮತ್ತೆ ಈ ಆನ್ಸ್ ಕ್ವಶನ್ಸ್ ಎಲ್ಲ ಸರಿ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಅಂತ ಹೇಳಿದಾಗ ನೋಡಿ ಒಳ್ಳೆ ಕಪಲ್ಸ್ ಆಗ್ಬೇಕು ಅಂದ್ರೆ ಈ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲೇಬೇಕು, ಈ ಪ್ರಶ್ನೆನ ಒಳ್ಳೆ ಕಪಲ್ಸ್ ಆಗ್ಬೇಕು ಅಂತಾನೆ ನಾವು ತಯಾರಿ ನಡ್ಸ್ಕೊಂಡಿರೋದು, ಸುಮ್ನೆ ಆನ್ಸರ್ ಕೊಡಿ ಅಂತ ಜಡ್ಜಸ್ ಬೈತಾರೆ. ನಂತರ ಮತ್ತೆ ಜಡ್ಜಸ್ ಮಂತ್ಲಿ ನಿಮ್ ಇನ್ಕಮ್ ಎಷ್ಟು ಅಂತ ಹೇಳಲೇಬೇಕು ಅಂತ ಹೇಳಿದಾಗ ಮನೋಜ ಬೇರೆ ದಾರಿ ಇಲ್ಲದೆ ನಾನ್ ಇವಾಗಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು, ನನ್ ಮಂತ್ಲಿ ಇನ್ಕಮ್ ತೌಸಂಡ್ ರುಪೀಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಕೆಳಗಡೆ ಇದ್ದವರೆಲ್ಲರೂ ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಜಡ್ಜಸ್ ಸಾವಿರ ರೂಪಾಯಿ ಬಿಸ್ನೆಸ್ ಮಾಡೋನು ಕೋಟಿಗಟ್ಲೆ ಬಿಸ್ನೆಸ್ ಮಾಡೋ ತರ ಬಿಲ್ಡಪ್ ತಗೊಂತಾ ಇದ್ದಾರೆ, ಅದು ಸಾಲದು ಅಂತ ಊರ್ ತುಂಬಾ ಶೋರೂಮ್ ಬೇರೆ ಓಪನ್ ಮಾಡೋ ಕನ್ಸು ಬೇರೆ ಅಂತ ಹೇಳ್ಬಿಟ್ಟು ಜಡ್ಜಸ್ ಜಡ್ಜಸ್ ಮಾತಾಡ್ಕೊಂಡು ನಗ್ತಾ ಇರ್ತಾರೆ. ಆಗ ಮನೋಜ್ ಅದು ನೋಡಕ್ಕಾಗ್ದೆ ನಾನು ಆದಷ್ಟು ಬೇಗ ಲಕ್ಷ ಲಕ್ಷ ಕೋಟಿ ಕೋಟಿ ಬಿಸ್ನೆಸ್ ಮಾಡ್ತೀನಿ, ನನ್ಗೆ ಅಷ್ಟೊಂದು ಐಡಿಯಾ ಇದೆ, I am brilliant man you know ಅಂತ ಕೇಳ್ತಾ ಹೇಳ್ತಾನೆ. ನಂತರ ಜಡ್ಜಸ್ ಓಕೆ ಮಿಸ್ಸಸ್ ರೋಹಿಣಿ ಅವರೇ ನೀವ್ ಹೇಳಿ ನಿಮ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾರೆ. ಆಗ ರೋಹಿಣಿ ನನ್ಗೆ ತಿಂಗಳಿಗೆ ಐವತ್ ಸಾವಿರ ಬರುತ್ತೆ, ಅದ್ರಲ್ಲಿ ನಾನು ಟ್ವೆಂಟಿ ಫೈವ್ ತೌಸಂಡ್ ಖರ್ಚು ಮಾಡಿ ಅದ್ರಲ್ಲಿ ಮತ್ತೆ ಟ್ವೆಂಟಿ ಫೈವ್ ತೌಸಂಡ್ ಉಳ್ಕೊಳ್ಳುತ್ತೆ ಅಂತ ರೋಹಿಣಿ ಹೇಳಿದಾಗ ಇದು ನಿಮ್ ಹಸ್ಬೆಂಡ್ ಗೆ ಗೊತ್ತಿಲ್ವಾ ಅಂತ ಮತ್ತೆ ಜಡ್ಜಸ್ ಪ್ರಶ್ನೆ ಕೇಳ್ತಾರೆ. ಆಗ ಮನೋಜು ನಾನು ಅದನ್ನೆಲ್ಲ ಕೇಳಕ್ ಹೋಗಲ್ಲ, ವೈಫ್ ಗೆ ನಾನು ಫುಲ್ ಫ್ರೀಡಮ್ ಕೊಟ್ಟಿದ್ದೀನಿ, ಅದು ಅವ್ರದ್ದು ಫ್ರೀಡಮ್ ಅಂತ ಆನ್ಸರ್ ಕೊಡ್ತಾರೆ. ನಂತರ ರೋಹಿಣಿ ಮತ್ತೆ ಅದ್ರಲ್ಲಿ ನಾನು ಐದ್ ಸಾವಿರ ಅತ್ತೆಗಂತ ಎತ್ತಿಡ್ತೀನಿ, ನಂತರ ಮಿಕ್ಕಿದ್ರಲ್ಲಿ ಡ್ರೆಸ್ಸಿಗೆ ಮೇಕಪ್ಗೆ ಹಾಗೆ ಬ್ಲಾಕ್ ಮೇಲ್ ಅಂತ ಎತ್ತಿಡ್ತೀನಿ ಅಂತ ರೋಹಿಣಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಎಲ್ರಿಗೂ ಶಾಕ್ ಆಗುತ್ತೆ, ಏನು ಬ್ಲಾಕ್ ಮೇಲ್ ಅಲ್ಲ ಅವ್ರು ಯಾರು ಅಂತ ಜಡ್ಜಸ್ ಕೇಳಿದಾಗ ಹಾ ಅದು ಸೈಡ್ ನಿಂತ್ಕೊಂಡಿರುವಾಗ ಚಿಕ್ಕ ಚಿಕ್ಕ ಮಕ್ಕಳು ಮತ್ತೆ ಭಿಕ್ಷೆ ಬೇಡಕ್ಕೆಲ್ಲ ಬರ್ತಾರಲ್ವಾ, ಸೆಂಟಿಮೆಂಟ್ ಎಲ್ಲ ಹೊಡೆದು ಬ್ಲಾಕ್ ಮೇಲ್ ಮಾಡಿ ನಮ್ ಕೈಯಿಂದ ದುಡ್ಡು ವಸೂಲಿ ಮಾಡ್ಕೊಂತಾರೆ ಅಲ್ವಾ, ಅಂತವ್ರಿಗಂತ ಸ್ವಲ್ಪ ಅಮೌಂಟ್ ನ ಎತ್ತಿಟ್ಟಿದೀನಿ ಅಂತ ರೋಹಿಣಿ ಜಾಣ್ತನದಿಂದ ತಪ್ಪಿಸ್ಕೊಂತಾಳೆ. ನಂತರ ನೆಕ್ಸ್ಟ್ ಸೂರ್ಯ ಮೀನನ ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ತಾರೆ ಜಡ್ಜಸ್. ಮಿಸ್ಸಸ್ ಮೀನಾ ಅವ್ರೆ ನೀವ್ ಹೇಳಿ, it's okay, ನಿಮ್ ಸ್ಯಾಲ್ರಿ ಬಗ್ಗೆನೆ ನೀವ್ ಹೇಳಿ ಅಂತ ಜಡ್ಜಸ್ ಹೇಳಿದಾಗ ಪರವಾಗಿಲ್ಲ ನಾನು ನನ್ ಗಂಡನ್ ಹೇಳ್ತೀನಿ, ಅವರು ನನ್ ಬಗ್ಗೆ ಹೇಳ್ತಾರೆ ಅಂತ ಮೀನಾ ಹೇಳ್ತಾರೆ. ಆಗ ಫಸ್ಟ್ ಸೂರ್ಯ ನಾನು ನಾನು ಮೀನನ್ ಬಗ್ಗೆ ಎಲ್ಲಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾ ಎಷ್ಟು ಹೂ ಕಟ್ತಾಳೆ, ಅದನ್ನ ಯಾರಿಗೆಲ್ಲ ಕೊಡ್ತಾರೆ, ಎಷ್ಟು ಹಾರ ಕೊಡ್ತಾರೆ, ಅದರಿಂದ ಮೀನಾ ಎಷ್ಟು ಸಂಪಾದನೆ ಮಾಡ್ತಾಳೆ, ಅದನ್ನ ಮತ್ತೆ ಹೂ ಪರ್ಚೇಸ್ ಮಾಡೋಕೆ ಎತ್ತಿ ಎಷ್ಟು ಎತ್ತಿಡ್ತಾಳೆ, ನಂತರ ಇವತ್ತಿನ ಪ್ರಾಫಿಟ್ ಅಂತ ಎಷ್ಟು ಎತ್ತಿಡ್ತಾಳೆ, ಅದ್ರಲ್ಲಿ ಎಷ್ಟು ಮನೆ ಖರ್ಚಿಗಂತ ಎತ್ತಿಟ್ಟು, ರೂಮ್ ಕಟ್ಟಕ್ಕಂತ ಎತ್ತಿಟ್ಟು, ಹಾಗೆ ಅವಳು ತವ್ರ ಮನೆಗೆ, ಕನ್ಕನ್ ಓದಿಗೆ, ಮಂಜು ಓದಿಗೆ, ಅಮ್ಮನ್ ಖರ್ಚಿಗೆ ಅಂತ ಎಷ್ಟೆಷ್ಟು ರೂಪಾಯಿ ಕೊಡ್ತಾಳೆ ಅನ್ನೋ ಪ್ರತಿ ಒಂದ್ ಡಿಟ್ಟೋ ಡೀಟೇಲ್ಸ್ ನ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅಲ್ಲಿದ್ದವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಮನೋಜ್ ಮತ್ತೆ ರೋಹಿಣಿಗೂ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಮೀನಾ ಹೇಳಕ್ಕೆ ಶುರು ಮಾಡ್ತಾರೆ, ಇವಾಗ ನನ್ ಗಂಡ ಕಾರ್ ಓಡಿಸ್ತಿದ್ದಾರೆ, ಇತ್ತೀಚೆಗೆ ಇನ್ನೊಂದ್ ಕಾರ್ ತಗೊಂಡಿದ್ದಾರೆ, ಬಟ್ ಅವ್ರದ್ದು ಹಳೆ ಕಾರ್ ಡೀಟೇಲ್ಸ್ ನ ಮೀನಾ ಶುರು ಮಾಡ್ತಾರೆ. ಅವರು ದಿನಕ್ಕೆ ಇಷ್ಟು ದುಡಿತಾರೆ, ಪೆಟ್ರೋಲಿಗಂತ ಇಷ್ಟು ಯೂಸ್ ಮಾಡ್ತಾರೆ, ಅವನಿಗಂತ ಇಂತಿಷ್ಟು ಕೊಡ್ತಾರೆ, ಮನೆ ಖರ್ಚಿಗೆ ಇಂತಿಷ್ಟು ಕೊಡ್ತಾರೆ, ಹಾಗೆ ಕುಡಿಯಕ್ಕಂತ ಇಂತಿಷ್ಟು ಎತ್ತಿಡ್ತಾರೆ, ಫ್ರೆಂಡಿಗೆ ಹೆಲ್ಪ್ ಮಾಡ್ತಾರೆ ಅಪರೂಪಕ್ಕೆ, ಆಗ ಅಲ್ಲಿಗೆ ಸ್ವಲ್ಪ ದುಡ್ಡು ಹೋಗುತ್ತೆ ಅನ್ನೋ ಪ್ರತಿ ಒಂದ್ ಡೀಟೇಲ್ಸ್ ನು ಮೀನಾ ಸೂರ್ಯನ್ ಬಗ್ಗೆ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅಲ್ಲಿದ್ದವ್ರೆಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ರವಿ, ಏ ಸಾರಿ ಶ್ರುತಿ, ಏ ರವಿ, ಏನು ಮೀನಾ ಮತ್ತೆ ಸೂರ್ಯ ಅವರು ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಆವಾಗ ನಮ್ ಜೊತೆ ಇದ್ಬಿಟ್ಟು ಇವಾಗ ನೋಡಿದ್ರೆ ಪಿನ್ನು ಪಿನ್ ಟು ಡೀಟೇಲ್ಸ್ ನ ಅವರಿಬ್ರ ಬಗ್ಗೆ ತಿಳ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ಪ್ರೀತಿ ಅಂದ್ರೆ ಅದೇ ಶ್ರುತಿ ಅಂತ ರವಿ ಹೇಳ್ತಾನೆ. ರವಿಗೆ ಯಾಕಂದ್ರೆ ಆಲ್ರೆಡಿ ಮನ್ಸಿಗೆ ಬೇಜಾರಾಗಿರುತ್ತೆ ಶ್ರುತಿ ಕಡೆಯಿಂದ. ನಂತರ ಮನೋಜ್, ರೋಹಿಣಿ ನಾವೇನು ಸಿಂಪಲ್ ಆಗಿ ಹೇಳಿ ಮುಗಿಸ್ಬಿಟ್ವಿ, ಇವ್ರೇನು ಎಲ್ಲ ಗೊತ್ತೋ ಗೊತ್ತು ಅನ್ನೋ ತೋರ್ಸ್ಕೊಳಕ್ಕೆ ಇಷ್ಟಿಷ್ಟು ಉದ್ದ ಹೇಳ್ತಿದಾರಲ್ಲ, ನೋಡಲ್ಲಿ ಯಾರು ಇವರಿಗೆ ಕ್ಲಾಪೇ ಹೊಡಿತಲ್ಲ, ಎಲ್ರಿಗೂ ಇವ್ರಿಬ್ರು ಏನು ಅಂತ ಗೊತ್ತಾಗಿರ್ಬೇಕು ಅಂತ ಮುಸಿ ಅಂತ ಮನೋಜ್ ನಗ್ತಾ ಇರುವಾಗ ಸುಮ್ನಿರಿ ನೋಡೋಣ ಏನಾಗುತ್ತೆ ಅಂತ ರೋಹಿಣಿ ಹೇಳಿದಾಗ ಏನಾಗೋದು, ನಾವೇ ವಿನ್ ಆಗೋದು ನೋಡ್ತಾ ಇರು ಅಂತ ಮತ್ತೆ ಮನೋಜ್ ಹೆಮ್ಮೆಯಿಂದ ಹೇಳ್ತಾ ಇರುವಾಗ ಎಲ್ರು ಜೋರಾಗಿ ಕ್ಲಾಪ್ ಹೊಡಿಯಕ್ಕೆ ಶುರು ಮಾಡ್ತಾರೆ. ಅದನ್ನ ಕೇಳಿಸ್ಕೊಂಡು ಮನೋಜ್ ತಿರುಗಿ ನೋಡಿ ಶಾಕ್ ಆಗ್ತಾನೆ. ಆಗ ಸೂರ್ಯ ಮತ್ತೆ ಮೀನಾ ಎದ್ ನಿಂತ್ಕೊಂಡು ಅವರೆಲ್ರಿಗೂ ಧನ್ಯವಾದ ಹೇಳ್ತಾರೆ. ನಂತರ ಮತ್ತೆ ನಿರೂಪಕಿ ಬಂದು ಸ್ಟೇಜಿಗೆ ಇವಾಗ ಲಾಸ್ಟ್ ರೌಂಡ್ ಇರೋದು ಫೋರ್ತ್ ರೌಂಡ್ ಅಲ್ಲಿ ಮತ್ತೆ ಜಡ್ಜಸ್ ನಿಮ್ಗೆ ಎಲ್ರಿಗೂ ಕ್ವಶನ್ ಕೇಳ್ತಾರೆ. ಆದ್ರೆ ಈ ಸರಿ ತರ ಜೋಡಿ ಜೋಡಿಯಾಗಿ ಕ್ವಶನ್ ಕೇಳಲ್ಲ, ಸಪರೇಟ್ ಸಪರೇಟ್ ಆಗಿ ಕ್ವಶನ್ ಕೇಳ್ತಾರೆ. ಅದಕ್ಕೆ ನೀವು ಸರಿಯಾದ ಆನ್ಸರ್ ಕೊಡ್ಬೇಕು ಅಂತ ನಿರೂಪಕಿ ಹೇಳ್ತಾರೆ. ನಂತರ ಜಡ್ಜಸ್ ಎಲ್ಲಾ ಜೋಡಿಯಲ್ಲಿ ಹಸ್ಬೆಂಡ್ ಮಾತ್ರ ಎದ್ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಎಲ್ಲಾ ಗಂಡಸರು ಮಾತ್ರ ಎದ್ ನಿಂತ್ಕೊಂತಾರೆ. ನಂತರ ಜಡ್ಜಸ್ ಒಂದ್ ವೇಳೆ ನಿಮ್ಗೆ ಹೊರಗಡೆ ಹೋಗ್ಬೇಕು, ಆಗ ತಾಯಿ ಅಥವಾ ವೈಫ್ ಇಬ್ರಲ್ಲಿ ಒಬ್ರಿಗೆ ಮಾತ್ರ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ನೀವು ಯಾರನ್ನ ಕರ್ಕೊಂಡ್ ಹೋಗ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಮನೋಜ್ಗೆ ಪ್ರಶ್ನೆ ಫಸ್ಟ್ ನೀವು ಆನ್ಸರ್ ಕೊಡಿ ಅಂತ ಹೇಳಿದಾಗ ಮನೋಜ್, ನಮ್ಮಮ್ಮ ಯಾವಾಗ್ಲೂ ನಾವಿಬ್ರು ಒಟ್ಟಿಗೆ ಜೊತೆಯಲ್ಲಿ ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತಾಳೆ, ಹಾಗಾಗಿ ನಾನು ಫಸ್ಟ್ ಹೆಂಡತಿನೇ ಹೊರಗಡೆ ಕರ್ಕೊಂಡ್ ಹೋಗ್ತೀನಿ ಅಂತ ಆನ್ಸರ್ ಕೊಡ್ತಾನೆ. ಇನ್ನೊಂದ್ ಕಡೆ ರವಿ ಅಮ್ಮ ಅಂತ ಹೇಳಕ್ ಬಂದವನು ಶ್ರುತಿ ತಟ್ಟಂತ, ನಿಮ್ಮಮ್ಮ ಅಪ್ಪನ್ ಜೊತೆಗೆ ಹೊರಗಡೆ ಹೋಗ್ತಾರೆ, ನೀನು ಹೆಂಡತಿನ ಕರ್ಕೊಂಡು ಹೊರಗಡೆ ಹೋಗ್ತೀಯ ಅಂತ ಹೇಳು ರವಿ ಅಂತ ಶ್ರುತಿ ಹೇಳಿಕೊಟ್ಟಾಗ ಬೇರೆ ಆಪ್ಷನ್ ಇಲ್ಲದೆ ರವಿ ಕೂಡ ವೈಫ್ ನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ನಂತರ ಸೂರ್ಯನ ಲಾಸ್ಟ್ ಅಲ್ಲಿ ಕೇಳ್ತಾರೆ. ಆಗ ಸೂರ್ಯ, ನನಗೆ ಅಮ್ಮನು ತುಂಬಾ ಮುಖ್ಯ, ನೀವು ಈ ರೀತಿ ಕ್ವಶನ್ ಕೇಳಿದ್ರೆ ಹೇಗೆ ಸರ್, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ, ಇದರಿಂದ ಯಾರ ಮನ್ಸಿಗೂ ಬೇಜಾರಾಗೋದಿಲ್ಲ, ಇದು ನಾರ್ಮಲ್ ಪ್ರಶ್ನೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಬೇರೆ ದಾರಿ ಇಲ್ಲದೆ ಸೂರ್ಯ, ನನ್ ಹೆಂಡತಿ ಹತ್ರ ಬೈಕ್ ಇದೆ, ಅವಳು ನಮ್ಮಮ್ಮನ ಕೂರಿಸ್ಕೊಂಡು ಹೊರಗಡೆ ಹೋಗ್ತಾಳೆ, ನಾನು ಅವಳಿಗೂ ಮತ್ತೆ ಅಮ್ಮಂಗೋಸ್ಕರ ಮನೆಯಲ್ಲೇ ವೇಟ್ ಮಾಡ್ತೀನಿ, ಅತ್ತೆ ಸೊಸೆ ಚೆನ್ನಾಗಿದ್ರೆ ಮನೇಲಿದ್ದವ್ರು ಎಲ್ರೂನು ಚೆನ್ನಾಗಿರ್ತಾರೆ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಲ್ಲಿದ್ದವ್ರೆಲ್ರಿಗೂ ಖುಷಿನೂ ಆಗುತ್ತೆ, ಶಾಕು ಆಗುತ್ತೆ. ಎಲ್ರು ಕ್ಲಾಪ್ ಹೊಡಿಯಕ್ಕೆ ಶುರು ಮಾಡ್ತಾರೆ. ನಂತರ ಇದು ಲಾಸ್ಟ್ ಪ್ರಶ್ನೆ, ಇದು ಲಾಸ್ಟ್ ಕ್ವಶನ್ ಆದ್ಮೇಲೆ ಇದ್ರಲ್ಲಿ ವಿನ್ನರ್ಸ್ ಯಾರು ಅಂತ ಗೊತ್ತಾಗುತ್ತೆ. ಆ ಒಂದು ಪ್ರಶ್ನೆ ಕೇಳ್ತೀವಿ, ಹಸ್ಬೆಂಡ್ ಅಂಡ್ ವೈಫ್ ಚೆನ್ನಾಗಿ ಡಿಸ್ಕಷನ್ ಮಾಡಿ ಆನ್ಸರ್ ಕೊಡ್ಬೇಕು. ನಿಮ್ಗೆ ಯಾವ್ದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗುವಂತದ್ದು ಯಾವ್ದು ಅಂತ ಹೇಳ್ಬೇಕು ಅಂತ ಜಡ್ಜಸ್ ಕೇಳ್ತಾರೆ. ಈ ಕಡೆ ಮನೋಜ್ ರೋಹಿಣಿ ನೋಡ್ದ ಆ ಸೂರ್ಯ ಮೀನಾ ಬರ್ತಾ ಬರ್ತಾ ಮುಂದೆ ಹೋಗ್ತಿದ್ದಾರೆ. ನಾವು ಕೂಡ ಜನರಿಗೆ ಮತ್ತೆ ಜಡ್ಜಸ್ಗೆ ಇಷ್ಟ ಆಗೋ ರೀತಿಯಲ್ಲಿ ಮಾತಾಡ್ಬೇಕು. ನಮ್ಗೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ಇಷ್ಟ ಆದ್ರೆ ಸಾಕು, ಒಂದ್ ಲಕ್ಷ ನಮ್ ಗೆದ್ದಂಗೆ ಅಂತ ಮನೋಜ್ ಹೇಳಿದಾಗ ಸರಿ ಮನೋಜ್ ಅಂತ ರವಿ ಶ್ರುತಿ ರೋಹಿಣಿ ಹೇಳ್ ಆಗ ಮೀನಾ ಏನ್ ಹೇಳಿ ಅಂತ ಯೋಚನೆ ಮಾಡ್ತಿರುವಾಗ ಸೂರ್ಯನಿಗೆ ಆನ್ಸರೇ ಸರಿ ಪ್ರಶ್ನೆನೇ ಅರ್ಥ ಆಗಿರೋದಿಲ್ಲ. ಏನೇ ಮೀನಾ, ಅವ್ರು ಏನ್ ಕೇಳ್ತಿದ್ದಾರೆ, ನಿನಗೆ ಯಾವ್ದ್ರಲ್ಲಿ ತೃಪ್ತಿ ಯಾವ್ದ್ರಲ್ಲಿ ತೃಪ್ತಿ ಸಿಗುತ್ತೆ ಅದನ್ನ ಯೋಚನೆ ಮಾಡಿ ಆನ್ಸರ್ ಕೊಡ್ಬೇಕಂತೇರಿ ಅಂತ ಮೀನಾ ಹೇಳ್ತಾಳೆ. ಮೀನಾ ಹೇಳ್ತಾಳೆ. ಆಗ ಮೀನಾ ಅದನ್ನೆಲ್ಲ ಯೋಚನೆ ಮಾಡಿ ಹೇಳಕ್ಕಾಗತ್ತೇನೆ, ಮನ್ಸಲ್ಲಿ ಏನಿರುತ್ತೋ ಅದನ್ನ ಹೇಳೋದಷ್ಟೇ. ನಂತರ ಶುರು ಮಾಡೋಣ ಅಂತ ಜಡ್ಜಸ್ ಶುರು ಮಾಡ್ಬಿಟ್ಟು ಫಸ್ಟ್ ಶ್ರುತಿಗೆ ಹೇಳಿ ಅಂತ ಹೇಳ್ತಾರೆ. ಆಗ ಶ್ರುತಿ ನಮ್ ಪ್ರಕಾರ ಜಾಲಿ ಆಗಿರೋದು, ಒಳ್ಳೊಳ್ಳೆ ಊಟ ತಿಂಡಿ ತಿನ್ನೋದು, ಗಂಡನ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು, ಅದೇ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾಳೆ. ನಂತರ ರವಿ ಲೈಫ್ ಅಲ್ಲಿ ಟೇಕ್ it easy ಅನ್ನೋ ರೀತಿಯಲ್ಲಿ ಬದುಕೋದು, ಹೆಂಡತಿನ ನನಗೆ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಇದೆ, ಅದ್ರಲ್ಲೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ ಹೇಳ್ತಾನೆ. ನಂತರ ಮನೋಜ್ ರೋಹಿಣಿ ಸರ್ದಿ ಆಗಿರತ್ತೆ. ಆಗ ಮನೋಜ್ ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡೋದು, ಇದರಿಂದ ನನಗೆ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ ಸುಳ್ಳು ಹೇಳ್ತಾನೆ. ನಂತರ ರೋಹಿಣಿ ಕೂಡ ಈ ಅನಾಥ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ವಾ, ಅವರಿಗೆ ನಮ್ ಕೈಲಾದಷ್ಟು ಸಹಾಯ ಮಾಡೋದು, ಆಗ ನನ್ ಮನ್ಸಿಗೆ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ ಹೇಳ್ತಾಳೆ. ನಂತರ ಸೂರ್ಯ ಮೀನನ್ ಸರ್ದಿ ಆಗಿರುತ್ತೆ. ಸೂರ್ಯ ಹೇಳ್ತಾನೆ, ಆಗ ಸೂರ್ಯ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಏನ್ ಹೇಳಿ, ಮನ್ಸಿಗೆ ತೃಪ್ತಿ ಆಗೋದು. ಈ ಮನುಷ್ಯನಿಗೆ ಜೀವನದಲ್ಲಿ ತೃಪ್ತಿ ಅನ್ನೋದು ಸಿಗೋದೇ ಇಲ್ಲ, ಎಷ್ಟೇ ಇದ್ರು ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ಸ್ತಾನೆ ಇರುತ್ತೆ. ಆದ್ರೆ ತೃಪ್ತಿ ಆಗಿರೋದು ಒಂದೇ ಒಂದ್ರಲ್ಲಿ, ಹಸಿವಾದಾಗ ಹೊಟ್ಟೆಗೆ ಊಟ ಸಿಕ್ಕಾಗ, ನಂತರ ಹೊಟ್ಟೆ ತುಂಬಿದಾಗ ಮಾತ್ರ ನಾವು ಸಾಕು ಅಂತ ಹೇಳೋದಕ್ಕೆ ಸಾಧ್ಯ. ಸರಿ, ಹೊಟ್ಟೆ ತುಂಬಿದ್ಮೇಲೆ ನಂತರ ಮತ್ತೆ ಬಿರಿಯಾನಿ, ಕೇಸರಿ ಬಾತ್ ಅನ್ನೋ ಬಗೆ ಬಗೆ ಐಟಮ್ಗಳು ನಮ್ ಮುಂದೆ ಇದ್ರೆ ಅದು ನಮ್ಗೆ ತಿನ್ನೋಕೆ ಆಗೋದಿಲ್ಲ. ಹಾಗೆ ಎಂತದೇ ಕೊಟ್ರು ನಮ್ ಹೊಟ್ಟೆ ಒಳಗಡೆ ಹೋಗೋದಿಲ್ಲ. ಅದೇ ತೃಪ್ತಿ ನನ್ ಪ್ರಕಾರ ಅಂತ ಸೂರ್ಯ ಹೇಳ್ತಾನೆ. ನಂತರ ಮೀನಾ, ನಾವು ಸಣ್ಣ ಕೆಲ್ಸ ದೊಡ್ಡ ಕೆಲ್ಸ ಯಾವ್ದೇ ಕೆಲ್ಸ ಆದ್ರೂ ಪರವಾಗಿಲ್ಲ, ಆ ಕೆಲ್ಸ ನಾವು ಇಷ್ಟಪಟ್ಟು ಮಾಡಿದಾಗ ಅದರಿಂದ ನಾವು ತುಂಬಾನೇ ತೃಪ್ತಿಯಾಗಿರ್ತೀವಿ ಅಂತ ಹೇಳ್ತಾಳೆ. ನಂತರ ಸೂರ್ಯ ಮತ್ತೆ, ನಾನು ಕಾರ್ ಓಡಿಸ್ತೀನಿ, ಅದ್ರಲ್ಲಿ ನನಗೆ ತೃಪ್ತಿ, ಮೀನಾ ಹೂ ಕಟ್ತಾಳೆ, ಅದ್ರಲ್ಲಿ ಅವಳಿಗೆ ತೃಪ್ತಿ ಸಿಗುತ್ತೆ, ನಮ್ಗೆ ಯಾವ್ದ್ಯಾವ್ದೆಲ್ಲ ಖುಷಿ ಕೊಡುತ್ತೆ ಅದ್ರಿಂದ ಎಲ್ಲದ್ರಿಂದನೂ ನಮ್ಗೆ ತೃಪ್ತಿ ಸಿಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ನಂತರ ಜಡ್ಜಸ್ ಮತ್ತೆ ಇನ್ನ ಒಂದ್ ಪ್ರಶ್ನೆ ಕೇಳ್ತಾರೆ, ಭಾನುವಾರ ಬಂದ್ರೆ ಯಾರ್ ಮೊದ್ಲು ಸಾರಿ ಕೇಳ್ತೀರಾ ಅಂತ ಪ್ರಶ್ನೆ ಇಡ್ತಾರೆ. ಆಗ ಶ್ರುತಿ ನಾರ್ಮಲ್ ಆಗಿ ರವಿನೇ ಅಂತ ಹೇಳ್ತಾರೆ, ಯಾಕಂದ್ರೆ ಅದ್ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಆಗಿರುತ್ತೆ. ನಂತರ ರವಿ, ಇಬ್ರಲ್ಲಿ ನಮ್ಮಿಬ್ರಲ್ಲಿ ಯಾರೇ ತಪ್ಪು ಮಾಡಿದ್ರು ಸಾರಿ ಮಾತ್ರ ನಾನೇ ಕೇಳೋದು ಅಂತ ಹೇಳ್ತಾನೆ. ನಂತರ ಮನೋಜ್ ರೋಹಿಣಿ ಸರ್ದಿ ಆದಾಗ ಮನೋಜ್ ಹೇಳ್ತಾನೆ, ನಮ್ಮಿಬ್ರಲ್ಲಿ ಇಲ್ಲಿ ತನಕ ಸಾರಿ ಅನ್ನೋ ಪದನೇ ಬರ್ಲಿಲ್ಲ. ನಂತರ ರೋಹಿಣಿ ಹೇಳ್ತಾಳೆ, ನಾವಿಬ್ರು ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ, ನಾನೇನು ಅಂತ ಅವ್ರಿಗೆ ಗೊತ್ತು, ಅವ್ರೇನು ಅಂತ ನನಗ್ ಗೊತ್ತು, ಅದ್ರಿಂದಾಗಿ ನಾವು ಸಾರಿ ಕೇಳೋ ಚಾನ್ಸೇ ಸಿಕ್ಕಿಲ್ಲ. ನಂತರ ಸೂರ್ಯ ಮೀನಾ ಸರ್ದಿ ಆಗಿರುತ್ತೆ. ಆಗ ಸೂರ್ಯ ಹೇಳ್ತಾನೆ, ಜಗಳ ಆಡ್ದಿರೋ ಸಂಸಾರನೇ ಇಲ್ಲ, ನಾವು ಜಗಳ ಎಲ್ಲ ಚೆನ್ನಾಗೇ ಆಡ್ತೀವಿ, ಆದ್ರೆ ಸಾರಿ ಗೀರಿ ಅಂತೆಲ್ಲ ಏನು ಕೇಳಲ್ಲ ಸರ್. ನಂತರ ಮೀನಾ ಸರ್ದಿ ಆಗಿರುತ್ತೆ. ಗಂಡನ ಅರ್ಥ ಮಾಡ್ಕೋಬೇಕು ಅಂದ್ರೆ ಭಾನುವಾರನೇ ಬರ್ಬೇಕು ಸರ್. ಸೂರ್ಯ ಮೀನು ಮೀನ ಇರು ಒಂದ್ ನಿಮಿಷ, ಸರ್, ನಾನು ಸಾರಿನ ಹೇಗ್ ಕೇಳ್ತೀನಿ ಗೊತ್ತಾ? ಮೀನಂಗೆ ಏನಾದ್ರೂ ನನ್ ಕಡೆಯಿಂದ ಬೇಜಾರಾದ್ರೆ ಹಲ್ವಾ ಹಲ್ವಾ ಇರುತ್ತಲ್ಲ, ಅದನ್ನ ತಗೊಬಂದ್ ಕೊಡ್ತೀನಿ. ನಂತರ ಮಲ್ಲಿಗೆ ಅಂತ ಇರೋ ನನ್ ಹೆಂಡತಿಗೆ ಮಲ್ಲಿಗೆ ಹೂವನ್ನ ತಗೊಬಂದು ಕೊಡ್ತೀನಿ. ಅದ್ರಿಂದ ಅವಳ ಮನ್ಸು ಬೆಣ್ಣೆ ಬೆಣ್ಣೆ ತರ ಕರ್ಗೋಗುತ್ತೆ ಸರ್. ಸೂರ್ಯನ್ ಮಾತನ್ನ ಕೇಳಿಸ್ಕೊಂಡು ಎಲ್ರು ನಗ್ತಾ ಇರ್ತಾರೆ. ನಂತರ ಮೀನಾ, ಸರ್ ನನ್ ಗಂಡಂಗೆ ನನ್ ಕಡೆಯಿಂದ ಕೋಪ ಬಂದ್ರೆ ನಾನು ಬಿಸಿ ಬಿಸಿಯಾಗಿ ಅಡ್ಗೆ ಮಾಡಿ ನನ್ ಗಂಡಂಗ್ ಹೊಟ್ಟೆ ತುಂಬಾ ಆಗುವಷ್ಟು ನಾನ್ ಅವರಿಗೆ ಬಡಿಸ್ತೀನಿ. ಆಗ ಅವ್ರ ಮನ್ಸಿಗೆ ತೃಪ್ತಿ ಆಗುತ್ತೆ. ಹಾಗೆ ನನ್ ಮೇಲಿರೋ ಕೋಪನೂ ಅವ್ರು ಮರ್ತಿರ್ತಾರೆ. ಹಾಗೆ ನನ್ ಗಂಡನ್ ಮೇಲೆ ನನ್ಗೆ ಕೋಪ ಬಂದ್ರೆ ನಾನು ತುಂಬಾನೇ ಹೂವ ಕಟ್ಬಿಟ್ಟು ಪೂರ್ತಿ ವ್ಯಾಪಾರ ಆಗೋ ತನಕ ಮಾರ್ತೀನಿ. ಅದ್ರಿಂದ ನನ್ಗೂ ಸಮಾಧಾನ ಆಗುತ್ತೆ, ಸ್ವಲ್ಪ ಹಣನು ನನ್ ಕೈಗೆ ಸೇರ್ದಂಗ ಆಗುತ್ತೆ. ಆಗ ಅದನ್ನ ನೋಡ್ಕೊಂಡು ನಾನು ಕೋಪನೆಲ್ಲ ಮರ್ತು ಬಿಡ್ತೀನಿ ಸರ್ ಅಂತ ಹೇಳಿದಾಗ ಅವರಿಬ್ರು ಮಾತ್ ಕೇಳಿಸ್ಕೊಂಡು ಅಲ್ಲಿದ್ದವ್ರು ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ನಂತರ ನಿರೂಪಕಿ ಬಂದು ನಾವು ಕೊನೆ ಹಂತಕ್ಕೆ ಬಂದಿದೀವಿ, ಇವಾಗ ಜಡ್ಜಸ್ ರಿಸಲ್ಟ್ ಹೇಳ್ತಾರೆ, ಎಲ್ರು ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಟೇಜ್ ಇಂದ ಕೆಳಗಡೆ ಇಳಿತಾರೆ. ನಂತರ ಜಡ್ಜಸ್ ಮನೋಜ್ ರೋಹಿಣಿ ಹೆಸರನ್ನ ಹೇಳ್ತಾರೆ. ಆಗ ಅವರಿಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಹಾಗಾದ್ರೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಮನೋಜ್ ಹೇಳಿದಾಗ, ಇರ್ರಪ್ಪ ಒಂದ್ ನಿಮಿಷ, ನೀವೇನು ವಿನ್ ಆಗಿದೀವಿ ಅಂತ ಹೇಳಿಲ್ಲ, ನೀವು ಎಲ್ಲ ಆಟದಲ್ಲೂ ಮುಂದಿದ್ದೀರಾ, ಆದ್ರೆ ನಿಮ್ ಆನ್ಸರ್ ಗಳೆಲ್ಲಾನು ಪಾಲಿಶ್ ಮಾಡ್ದಂಗಿತ್ತು, ಯಾವ ಆನ್ಸರು ನಿಮ್ ಮನ್ಸಿಂದ ಬಂದಿಲ್ಲ. ಜಡ್ಜಸ್ ಹೇಳಿದಾಗ, ಸರ್ ನಾನು ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟಿದ್ದೀನಿ, ಕ್ವಶನ್ ಸರಿ ಇಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ, ನಾನ್ ನನ್ ಮನ್ಸಿನ ಪ್ರಕಾರನೇ ಆನ್ಸರ್ ಕೊಟ್ಟಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಹೌದಾ, ಮ್ಯಾನರ್ಸ್ ಇಲ್ದೆ ಮಾತಾಡ್ತಿದ್ದೀರಲ್ರಿ, ನಮ್ ಜಡ್ಜ್ಮೆಂಟ್ ಸರಿ ಇಲ್ಲ ಅಂತ, ನಾನ್ ಅದನ್ನ ಪ್ರೂವ್ ಮಾಡ್ತೀನಿ ನನ್ ಜಡ್ಜ್ಮೆಂಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಹಾಕ್ತಾರೆ. ಆಗ ಅಲ್ಲಿ ಮನೋಜ್ ಮತ್ತೆ ರೋಹಿಣಿ ಅಂದ್ರೆ ಹೇಗ್ ಬೇಕೋ ಹಾಗೆ ನಾವು ಉತ್ತರ ಕೊಡೋಣ, ಆಗ ಜನರು ನಮ್ಗೆ ಕ್ಲಾಪ್ ಹೊಡೆದು ನಮ್ಮನ್ನೇ ಗೆಲ್ಲಿಸ್ತಾರೆ ಅನ್ನೋ ಮಾತು ಗುಸುಗುಸು ಪಿಸು ಪಿಸು ಎಲ್ಲಾ ಮಾತು ರೆಕಾರ್ಡ್ ಆಗಿರುತ್ತೆ. ಆ ವಿಡಿಯೋನ ನೋಡಿ ಮನೋಜ್ ಮತ್ತೆ ರೋಹಿಣಿಗೆ ತುಂಬಾನೇ ಅವಮಾನವಾಗಿ ತಲೆ ಬಗ್ಗಿಸ್ಕೊಂಡು ಕೂತಿರ್ತಾರೆ. ಈ ಕಡೆ ಸೂರ್ಯ ಮೀನಾ ಅದನ್ನ ನೋಡ್ಕೊಂಡು ಸೂರ್ಯ ಹೇಳ್ತೇನೆ, ಮೀನಾ ನಾನ್ ಹೇಳಿಲ್ವಾ ಇವ್ನ್ ಬಂಡವಾಳ ಇಲ್ಲೂ ಬಯಲಾಗುತ್ತೆ ಅಂತ, ನೋಡಲ್ಲಿ ಬರೀ ಸುಳ್ಳು, ಬಾಯಿ ಬಿಟ್ರೆ ಬರೀ ಸುಳ್ಳು ಬಿಟ್ರೆ ಬೇರೆ ಏನು ಹೇಳೋದಿಲ್ಲ ಇವನು. ಈಗ ಇವನಿಗೆ ಪಾಯಿಂಟ್ಸ್ ಸಿಗಲ್ಲ, ಪ್ರೈಸ್ ಅಂತೂ ಮೊದ್ಲೇ ಸಿಗಲ್ಲ, ಬಿಡು ಮೀನಾ ಅಂತ ಸೂರ್ಯ ಹೇಳ್ತಾರೆ. ನಂತರ ಜಡ್ಜು, ನಾನ್ ಯಾರು ಗೊತ್ತಾ, ರಿಟೈರ್ಡ್ ಜಡ್ಜು, ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂತ ಡಿವೋರ್ಸ್ ಕೊಟ್ಟವರು ಇದ್ದಾರೆ. ಹಾಗೆ ಸಂಡೇ ಅಂತ ಬಂದಾಗ ಗಂಡ ಹೆಂಡತಿ ಜಗಳನೆಲ್ಲ ಮರ್ತು ಒಂದಾಗಿರ್ಬೇಕು. ಆದ್ರೆ ಇಲ್ಲಿ ರೋಹಿಣಿ ಮನೋಜ್ ಅವರು ಹೇಳಿದ್ರು ನಾವಿಬ್ರು ಜಗಳನೇ ಆಡಲ್ಲ ಅಂತ. ಜಗಳ ಆಡಿಲ್ಲ ಅಂದ್ರೆ ಗಂಡ ಹೆಂಡತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಬರೋದೇ ಇಲ್ಲ ಅಂತ ಅರ್ಥ. ಅದನ್ನ ಕೇಳಿಸ್ಕೊಂಡು ರೋಹಿಣಿ ಮತ್ತೆ ಮನೋಜ್ಗೆ ಮುಖಕ್ ಹೊಡೆದಂಗೆ ಅನ್ಸುತ್ತೆ. ನಂತರ ಇನ್ನೊಬ್ಬ ಜಡ್ಜ್ ಹೇಳ್ತಾನೆ, ಸಂಡೇ ಬಂದಾಗ ಆಗಿರೋ ತಪ್ಪನ್ನ ಸರಿ ಮಾಡ್ಕೊಳ್ಳೋದು, ಮುಂದೆ ಹೋಗೋದು ಸಂಸಾರದ ಸಾಮರ್ಥ್ಯವನ್ನ ತೋರ್ಸುತ್ತೆ ಅಂತ ಹೇಳ್ತಾರೆ. ನಂತರ ಇನ್ನೊಬ್ಬ ಜಡ್ಜ್ ಹೇಳ್ತಾನೆ, ರವಿ ಶ್ರುತಿ ಅವರಿಬ್ರು ಮದ್ವೆ ಆಗಿದೀವಿ ಅಂತ ನಮ್ಗೆ ಅನಿಸ್ತಾನೆ ಇಲ್ಲ, ಇನ್ನು ಲವರ್ಸ್ ತರನೇ ಅವರು ಫೀಲ್ ಮಾಡ್ತಾ ಇದ್ದಾರೆ. ಅದನ್ನ ಕೇಳಿಸ್ಕೊಂಡು ಶ್ರುತಿ ಏನು ಕೋಪ ಮಾಡ್ಕೊಳ್ದೆ, thank you sir, ನಮ್ಗೆ ಇನ್ನ ಲವರ್ಸ್ ತರ ಇರೋದೇನೆ ಇಷ್ಟ. ಅಂದ್ರೆ ಜಡ್ಜಸ್ ಇಲ್ಲಿ ಒಳ್ಳೆ ಜೋಡಿ ಅಂದ್ರೆ ಅದು ಸೂರ್ಯ ಮತ್ತೆ ಮೀನಾ ಅವರು. ಒಬ್ಬ ಗಂಡ ಹೆಂಡತಿ ಹೇಗಿರ್ಬೇಕು ಅಂತ ಅನ್ಕೊಂತಾರೋ ಅದೇ ರೀತಿ ಮೀನಾ ಅವರು ತನ್ನ ಗಂಡನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಮೀನಾ ಗಂಡನ್ ಬಗ್ಗೆ ಹೇಳ್ಬೇಕಾದ್ರೆ ರೌಡಿ, ಹೊಡಿತಾರೆ, ಕುಡಿತಾರೆ ಅಂತ ಅಲ್ಲಿಂದ ಶುರು ಮಾಡ್ಬಿಟ್ಟು ಗಂಡ ತುಂಬಾನೇ ಒಳ್ಳೆಯವರು, ತಾಯಿ ತಂದೆ ಅಂತೆ ಪ್ರೀತಿ ತೋರಿಸ್ತಾರೆ, ಅಂತವ್ರನ್ನ ಪಡೆಯಕ್ಕೆ ಪುಣ್ಯ ಮಾಡಿದೀನಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅಷ್ಟು ಚೆನ್ನಾಗಿ ತನ್ನ ಗಂಡನ ಮೀನಾ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಗೆ ತುಂಬಾ ಸುಖವಾಗಿ ಬಾಳ್ತಾ ಇದ್ದಾರೆ. ಹಾಗೆ ಸೂರ್ಯ ಅವರು ಕೂಡ ಮೀನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇವರೇ ನಿಜವಾದ ಜೋಡಿ. ಒಬ್ಬ ಗಂಡನಲ್ಲಿ ಪ್ರೀತಿ, ಪ್ರೇಮ, ನಂಬಿಕೆ ಎಲ್ಲ ಇರುತ್ತೆ. ಕೋಪ ತಾಪ ಎಲ್ಲವನ್ನು ಮೀರಿ ಸೂರ್ಯ ಮೀನನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾನ್ ನೋಡಿರೋ ಹಾಗೆ ಸವಾಲ್ ಎಕ್ಸ್ಚೇಂಜ್ ಆಯ್ತು, ಹೊರಗಡೆ ಕರ್ಕೊಂಡು ಹೋಗಿಲ್ಲ, ಹಾಗೆ ಮಾತ್ ಮಾತಿಗೆ ಚಿಕ್ಕ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಂಡು ಡಿವೋರ್ಸ್ ಆಗಿರೋ ಕೇಸ್ಗಳನ್ನೆಲ್ಲ ನೋಡಿದೀನಿ. ಆದ್ರೆ ಇವರಿಬ್ರು ತರ ಜೋಡಿ ಆಗಿರೋದ್ನ ನಾನು ಎಲ್ಲೂ ನೋಡಿಲ್ಲ. ಇವರಿಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರೋ ತರ ಎಲ್ರು ಅರ್ಥ ಮಾಡ್ಕೊಂಡಿದ್ರೆ ಈ ದೇಶದಲ್ಲಿ ಡಿವೋರ್ಸ್ ಕೇಸ್ ತುಂಬಾನೇ ಕಡಿಮೆ ಆಗ್ತಾ ಇತ್ತು. ಇವ್ರಿಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ತಮ್ಮ ಲೈಫ್ ನ ಲೀಡ್ ಮಾಡ್ತಾ ಇದ್ದಾರೆ. ಇಂತ ಅಪರೂಪ ಜೋಡಿನ ನಾವು ಎಲ್ಲೂ ನೋಡಿಲ್ಲ. ಹಾಗೆ ನಿಮ್ಮೆಲ್ಲರ ನಿರೀಕ್ಷೆ ಅಂತ ಬೆಸ್ಟ್ ಜೋಡಿ ಯಾರು ಅಂತ ಅನೌನ್ಸ್ ಮಾಡೋ ಟೈಮ್ ಬಂದಿದೆ. ಈ ಕಾಂಪಿಟೇಷನ್ ನ ಪರ್ಫೆಕ್ಟ್ ಕಪಲ್ ಅದು ಸೂರ್ಯ ಮತ್ತೆ ಮೀನಾ ಅಂತ ಹೇಳ್ಬಿಟ್ಟು ಜಡ್ಜಸ್ ಮೂರು ಜನ ಎದ್ ನಿಂತ್ಕೊಂಡು ಸೂರ್ಯ ಮತ್ತೆ ಮೀನಾ ಅವರೇ ಸ್ಟೇಜಿಗೆ ಬನ್ನಿ ಅಂತ ಸ್ಟೇಜಿಗೆ ಕರೀತಾರೆ. ಹಾಗೆ ಲಕ್ಷ ಚೆಕ್ ನ ಕೂಡ ಕೊಡ್ತಾರೆ. ಅದನ್ನ ನೋಡ್ಕೊಂಡು ಮನೋಜ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನೋಡ್ದೆ ಮನೋಜ್, ರೋಹಿಣಿ ಇವ್ರು ಎಷ್ಟು ಪಾರ್ಶಿಯಾಲಿಟಿ ಮಾಡ್ತಾ ಇದಾರೆ. ಆಕ್ಚುಲಿ ನಾವೇ ಅಲ್ವಾ ಬೆಸ್ಟ್ ಜೋಡಿ, ಆದ್ರೆ ಈ ಸೂರ್ಯ ಆ ಜಡ್ಜಸ್ ಅನ್ನೆಲ್ಲ ಒಳಗಡೆ ಹಾಕೊಂಡು ಆ ಒಂದ್ ಲಕ್ಷ ಕಿತ್ಕೋಬೇಕು ಅಂತಾನೆ ಏನೋ ನಾಟಕ ಆಡಿದಾನೆ ಅಂತ ಮತ್ತು ಅಲ್ಲೇ ಒಳಕ್ ಹುಡ್ಕಕ್ಕೆ ಶುರು ಮಾಡ್ತಾನೆ ಮನೋಜ್. ನಂತರ ಮನೋಜ್, ಸರ್ ದುಡ್ಡಲ್ಲಿ ಚೆಕ್ ಕೊಡಲ್ವಾ ಅಂತ ಮನೋಜ್ ಕೇಳಿದಾಗ, ಚೆಕ್ ನ ಈ ತರ ಎಲ್ಲ ಕೈಯಲ್ಲಿ ಕೊಡಲ್ಲ, ಅದು ಅವ್ರವ್ರ ಅಕೌಂಟಿಗೆ ಬಂದು ಸೇರಿರುತ್ತೆ ಅಂತ ಜಡ್ಜ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಮನೋಜ್ಗೆ ಮತ್ತೆ ಕೋಪ ಬರತ್ತೆ. ಈ ಕಡೆ ತುಂಬಾ ಖುಷಿಯಿಂದ ಶೀಲ್ಡ್ ನ ಇಸ್ಕೊಂತಾರೆ ಸೂರ್ಯ ಮೀನಾ. ಈ ಕಡೆ ಮೀನಾ ಮತ್ತೆ ಸೂರ್ಯನ ನೋಡ್ಕೊಂಡು ಶ್ರುತಿ ಮತ್ತೆ ರೋಹಿಣಿ, ಶ್ರುತಿ ಮತ್ತೆ ರವಿ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.